ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಅಷ್ಟಮಿ. ಅಷ್ಟಮಿ ದಿನ ನನಗೆ ಜಾಸ್ತಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಅಂದರೆ ತುಂಬ ಕೆಲಸ ಇತ್ತು. ಶಿವಾಂಶಿಗೆ ಕೂಡ ಅಷ್ಟಮಿ ದಿನವೇ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಹಾಗೆ ಬೆಳಿಗ್ಗೆ ಐದು ಗಂಟೆಗೆ ಏಳಬೇಕು, ಆಮೇಲೆ ಅವನ ಸ್ಕೂಲಿದ್ದು ಕೆಲಸ ಇರ್ತದೆ, ಅವನನ್ನು ಸ್ಕೂಲಿಗೆ ಕಳಿಸ್ಬೇಕು, ಆಮೇಲೆ ಇವರಿಗೆ ಆಫೀಸಿಗೆ ಹೋಗಿ ಕ ರೆಡಿ ಮಾಡಬೇಕು. ಅದರ ನಂತರ ನಾನು ಅಷ್ಟಮಿ ಪೂಜೆಯ ಪ್ರಿಪ್ರೇಷನ್ ಮಾಡಬೇಕು. ಇಷ್ಟೆಲ್ಲ ಅದರ ನಡುವೆ ನನಗೆ ವ್ಲಾಗ್ ರೆಕಾರ್ಡ್ ಮಾಡಲಿಕ್ಕೆ ಅಷ್ಟು ಟೈಮ್ ಸಿಕ್ಕಲಿಲ್ಲ, ಆದ ಕಾರಣ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಸಂಜೆ ಶಿವಾಂಶ್ ಮತ್ತು ಪ್ರಶಾಂತ್ ಬಂದ ಮೇಲೆ ಸ್ವಲ್ಪ ಕೆಲವೊಂದು ವಿಡಿಯೋಗಳನ್ನು ತೆಗೆದಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೇನೆ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡುವ ಅಂತ ಹೇಳಿ ಡೆಕೋರೇಟಿವ್ ಐಟಮ್ಸನ್ನೆಲ್ಲ ತೊಗೊಂಡು ಬಂದಿದ್ವಿ. ಅದರ ಪ್ರಕಾರ ನಾನು ಮೊದಲಿಗೆ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೆ, ಇವರು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಅದರ ನಂತರ ನಮ್ಮ ಮನೆಯಲ್ಲಿ ಒಂದು ಪುಟಾಣಿ ಕೃಷ್ಣನ ಮೂರ್ತಿ ಇದೆ. ಆ ಮೂರ್ತಿಗೆ ಪ್ರಶಾಂತ್ ಅವರು ಪ್ರತಿ ವರ್ಷ ಪಂಚಾಮೃತ ಅಭಿಷೇಕವನ್ನು ಮಾಡ್ತಾರೆ, ಅದನ್ನು ಮಾಡ್ತಾಯಿದ್ರು.
ಮಧುಸ್ನಾನಾಂತರೆ ಶುದ್ಧೋದಕೇನ ಸ್ನಪಯಾಮಿ. ಇಕ್ಷುದಂಡಸಮುದ್ಭೂತಂ ದಿವ್ಯಶರ್ಕಾರಯ ಹರಿಂ ಸ್ನಪಯಾಮಿ. ಮಹಾಭಕ್ತ್ಯಾ ಪ್ರೀತೋ ಭವ ಸುರೇಶ್ವರ ಸ್ವಾದುರ್ಪಸ್ವಾದಿಮಯಜನ್ಮನೆ ಸ್ವಾದಿರುದ್ರಾಯ ವರುಣಾಯ ವಾಯವೇ ಶರ್ಕರಾ ಸ್ನಾನಂ ಸಮರ್ಪಯಾಮಿ. ರಾಜಾಯ ನಮಃ, ಮೋತ್ಸಾಹಾಯ ನಮಃ, ಮಹಾಬಲಾಯ ನಮಃ, ಮಹಾಬುದ್ಧಯೇ ನಮಃ, ಮಹಾಭೋಜ್ಯಾಯ ನಮಃ, ಮಹಾಶಕ್ತಿಯೇ ನಮಃ, ಮಹಾದ್ಯುತೆ ನಮಃ, ಅನಿರ್ದೇಶ್ಯ ವಪುಷೇ ನಮಃ, ಶ್ರೀಮತೆ ನಮಃ, ಅಮೇಯಾತ್ಮನೇ ನಮಃ, ಮಹಾಧೃತೆ ನಮಃ.
ಪಂಚಾಮೃತ ಅಭಿಷೇಕದ ನಂತರ ದೇವರಿಗೆ ಸಹಸ್ರನಾಮವನ್ನು ಹೇಳಿ ತುಳಸಿ ದಳಗಳನ್ನು ಅರ್ಪಣೆ ಮಾಡಿದ್ವಿ. ಈ ಸಲ ಅಷ್ಟಮಿ ಪೂಜೆಗೆ ಮಲ್ಲಿಕಕ್ಕನವರಿಗೆ ಕೂಡ ಬರಲಿಕ್ಕೆ ಹೇಳಿದ್ವಿ, ಅವರು ಕೂಡ ಅಟೆಂಡ್ ಆಗಿದ್ದರು. ಇಲ್ಲಾಂದರೆ ನಾವಿಬ್ಬರೇ ಅಲ್ವಾ ಇರೋದು, ನಾವು ಪ್ಲಸ್ ಶಿವಾಂಶ ಮಾತ್ರ. ಈ ಸಲ ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದರಿಂದ.
ಮಹೇಶ್ವಾಸಾಯ ನಮಃ, ಮಹಿಭರ್ತ್ರೆ ನಮಃ, ಶ್ರೀನಿವಾಸಾಯ ನಮಃ, ಸತಾಂಗಾಯ ನಮಃ, ಅನಿರುದ್ಧಾಯ ನಮಃ, ಸುರಾನಂದಾಯ ನಮಃ, ಗೋವಿಂದಾಯ ನಮಃ, ಗೋವಿಂದಪತಯೇ ನಮಃ, ಮರೀಚಯೇ ನಮಃ, ದಮಯಾಯ ನಮಃ, ಹಂಸಾಯ ನಮಃ, ಸುಪರ್ಣ.
ಇದು ಈ ಸಲದ ನಮ್ಮ ಅಷ್ಟಮಿಯ ಅಲಂಕಾರ. ಅಲಂಕಾರ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಅಲಂಕಾರವನ್ನು ಮಾಡಿದ್ದು ಪ್ರಶಾಂತ್ ಅವರು. ನಿಮಗೆಲ್ರಿಗೂ ಗೊತ್ತು ಅವರಿಗೆ ಹೂವಿನ ಅಲಂಕಾರ ಮಾಡೋದಂತ ಹೇಳಿದರೆ ತುಂಬಾ ಇಷ್ಟ ಅಂತ ಹೇಳಿ. ನೈವೇದ್ಯಕ್ಕೆ ಅಷ್ಟಮಿ ಲಾಡು, ಗೋಧಿ ಲಾಡು, ಫ್ರೂಟ್ ಸಲಾಡ್, ಚನಾ ಪಂಚಕಜ್ಜಾಯ, ಅವಲಕ್ಕಿ ಪಂಚಕಜ್ಜಾಯ, ಅನ್ನ, ಉಪ್ಕರಿ ಮತ್ತು ದಾಳಿ ತೋವೆ ಇಷ್ಟನ್ನು ಮಾಡಿದ್ದೆ.
ಓಂ ಅಹಂ ರುದ್ರೇ ಗಿರ್ವಸುಃ ವಿಚರಹಮಾದಿತ್ಯೈರುತ ವಿಶ್ವೇ ದೇವೈಃ. ಅಹಂ ಮಿತ್ರಾವರುಣೋ ವಾ ಬಿಭರ್ಮ್ಯಹಮಿಂದ್ರಾಗ್ನಿ ಅಹಮಶ್ವಿನೋ.
नोपा अहं सोमामहं पिपर्म्यहं त्वष्टारमुतपूषाणां भगम् अहं ददामि द्रविणम् अविष्मते सुप्राज्ञे यजमानाय सुन्वते। अहं राष्ट्रे सङ्गमने चिकीर्षि प्रथमा यज्ञयानां तां मा देवा वेदुपुरत्रा भूरिस्तत्रां पूर्या वेशयन्ति। मया सोऽन्नमत्युपश्यति यः प्राणीति य शृणोत्युक्तां महन्तो तमान्त उपक्षीयन्ति श्रुतिश्रुत श्रुतिवन्ति वदामि। अहमेव स्वयमिदं वदामि विश्वे
ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಕೊನೆಯಲ್ಲಿ ಅರ್ಗೆಯನ್ನು ಕೊಡುವಂಥದ್ದು. ಊರಲ್ಲೆಲ್ಲ ತೆಂಗಿನಕಾಯಿ ಒಳಗಡೆ ಕೇದಗೆ ಹೂವನ್ನು ಇಟ್ಟು ಅದರಿಂದ ಅದರಲ್ಲಿ ಹಾಲನ್ನು ಹಾಕಿ ಅರ್ಗೆಯನ್ನು ಬಿಡ್ತಾರೆ. ಆದರೆ ನಮಗೆ ಇಲ್ಲಿ ಕೇದಗೆ ಹೂ ಸಿಗುವುದಿಲ್ಲ, ಅದಕ್ಕೆ ನಾವು ಹೀಗೆ ಹಾಲನ್ನು ಅರ್ಪಣೆ ಮಾಡ್ತೇವೆ.
जातकंसवधार्थाय भूभारोत्तरणाय च कौरवाणां विनाशाय दैत्यानां निधनाय च पाण्डवानां हितार्थाय धर्मसंस्थापनाय च गृहाणार्घ्यं मया दत्तं देवक्या सहितो हरि देवकी सहित श्रीकृष्णाय इदमर्घ्यं दत्तं न मम।
ಒಲೆ.
ಮನಕ್ಕೆ ಸುಖ ನಿದ್ರೆ ತಂದುಕೋ ಬೇಗ ಫಣಿಶಯನನೆ ನಿನ್ನ ಪಾಡಿ ತುಗುವೆನೋ ಜೋ ಜೋ ಶ್ರೀಕೃಷ್ಣ ಪರಮಾನಂದ. ಅಂಡಜವಾಹನ ಅನಂತ ಮಹಿಮಾ ಅಂಡಜವಾಹನ ಅನಂತ ಮಹಿಮಾ ಪುಂಡರಿಕಾಕ್ಷ ಶ್ರೀ ಪರಮ ಪಾವನ ಹಿಂಡು ದೈವದ ಗಂಡ ಉದ್ದಂಡನೆ ನಮ್ಮ ಪಾಂಡುರಂಗ ಶ್ರೀ ಪುರಂದರ ವಿಠಲ.
ತುಯಂಕರಿ. ಕೃಷ್ಣ ಪರಮಾನಂದ ನಂದಗೋಪಿಯ ಕಂದ ಬಾಲಮುಕುಂದ ಜೋ ಜೋ ಶ್ರೀ ಕೃಷ್ಣ ಪರಮಾನಂದ. ನನ್ನ ಈ ಅಷ್ಟಮಿ ದಿನದ ಪೂಜೆಯ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಟಾಟಾ.